Chitradurga ಮೂಲದ renuka swamy ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಹಾಕಿದಂತಹ ಅರ್ಜಿಯ ವಿಚಾರಣೆಯನ್ನ ಮುಂದೂಡಲಾಗಿದೆ. ಚಿತ್ರದುರ್ಗ ಮೂಲದ renuka swamy ಹತ್ಯೆ ಪ್ರಕರಣ ಅದು. ಜಾಮೀನು ಅರ್ಜಿಯ ವಿಚಾರಣೆಯನ್ನ ಸುಪ್ರೀಂ ಮುಂದೂಡಿದೆ. ಜಾಮೀನು ರದ್ದು ಕೋರಿ ಪೊಲೀಸರು ಸಲ್ಲಿಸಿದ್ದಂತಹ ಅರ್ಜಿ ಅದು. ಹೈಕೋರ್ಟ್ ಆದೇಶವನ್ನ ಪ್ರಶ್ನಿಸಿ ಸಲ್ಲಿಸಿದ್ದ ಮೇಲ್ಮನವಿಯ ವಿಚಾರಣೆಯನ್ನ ಸುಪ್ರೀಂ ಮುಂದೂಡಿದೆ. ಪರ್ದಿವಾಲಾ ಮಹದೇವನ್ ಅವರ ವಿಭಾಗೀಯ ಪೀಠ ಪ್ರಾಸಿಕ್ಯೂಷನ್ ಪರ ವಕೀಲ ಸಿದ್ಧಾರ್ಥ ಲೂಥ್ರಾ ವಾದವನ್ನ ಮಂಡಿಸಿದ್ರು. ಸೊ ಈ ಸಂದರ್ಭದಲ್ಲಿ ಇವತ್ತೇನಾಯ್ತು ಪ್ರೊಸೀಡಿಂಗ್ಸ್ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಜಾಮೀನು ಅರ್ಜಿಯ ವಿಚಾರಣೆಯನ್ನ ಸುಪ್ರೀಂ ಮುಂದೂಡಿದೆ. ನೋಡಿ, ಚಿತ್ರದುರ್ಗ ಮೂಲದ renuka swamy ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಗಳು ಬಹುತೇಕ ಜಾಮೀನಿನ ಮೇಲೆ ಹೊರಗಿದ್ದಾರೆ. ಆರಂಭಿಕ ಹಂತದಲ್ಲಿ ದರ್ಶನ್ ಅಂದಾಗ ವೈದ್ಯಕೀಯ ಬೇಲನ್ನ ಪಡೆದುಕೊಳ್ತಾರೆ, ನಂತರ ಸಿಗೋದೇ ರೆಗ್ಯುಲರ್ ಬೇಲ್. ಈ ವೈದ್ಯಕೀಯ ಬೇಲಲ್ಲಿ ಅಂದಾಜು 40+ ಡೇಸ್ ಏನು ಹೊರಗಡೆ ಇರ್ತಾರೆ, ಆ ಸಂದರ್ಭದಲ್ಲೇ ರೆಗ್ಯುಲರ್ ಬೇಲ್ ಕೂಡ ಸಿಕ್ಬಿಡತ್ತೆ. ಸೊ ಎರಡನ್ನೂ ಕೂಡ ಪೊಲೀಸ್ ಇಲಾಖೆ ಪ್ರಶ್ನೆ ಮಾಡುವ ಸಂದರ್ಭದಲ್ಲಿ ಈ ರೆಗ್ಯುಲರ್ ಬೇಲ್ ವಿಚಾರವನ್ನ ಮೇಲ್ಮನವಿಯ ರೀತಿಯಲ್ಲಿ ಸುಪ್ರೀಂಗೆ ಸಲ್ಲಿಸಿದೆ. ಸೊ ಈ ಮೇಲ್ಮನವಿ ಅರ್ಜಿ ಏನಿದೆ ಆ ವಿಚಾರಣೆಯನ್ನ ನಡೆಸಿದಂತಹ ಸುಪ್ರೀಂ ಕೋರ್ಟ್ ಆ ಅರ್ಜಿ ವಿಚಾರಣೆಯನ್ನ ಸದ್ಯ ಮುಂದೂಡಿದೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಚಿತ್ರದುರ್ಗ ಮೂಲದ renuka swamy ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂತಹ ದರ್ಶನ್ಗೆ ಬೇಲ್ ಸಿಕ್ಕಿತ್ತು. ಅರ್ಜಿನ ಪೊಲೀಸ್ನವ್ರು ಹಾಕಿದ್ರು, ಮೇಲ್ಮನವಿ ಸಲ್ಲಿಸಿದ್ರು. ಸೊ ಸುಪ್ರೀಂ ಈ ವಿಚಾರಣೆಯನ್ನ ಮುಂದೂಡಿದೆ. ಡೇಟ್ ಯಾವಾಗ ಹೋಯ್ತು, ಇವತ್ತು ಯಾವ ರೀತಿಯ ಪ್ರೊಸೀಡಿಂಗ್ಸ್ ಇತ್ತು ಭವ್ಯ?
ಎಸ್ ದಿವ್ಯಾ, ಸದ್ಯ ಏನು ಹೈಕೋರ್ಟ್ ಅಲ್ಲಿ ಅವ್ರಿಗೆ ಜಾಮೀನು ಮಂಜೂರಾಗಿತ್ತು. ಅದನ್ನ ಪ್ರಶ್ನೆ ಮಾಡಿ ನಟ ದರ್ಶನ್ ಹಾಗೇನೆ ಪವಿತ್ರ ಗೌಡ ಸೇರಿ 7 ಮಂದಿಗೆ ಕರ್ನಾಟಕ ಹೈಕೋರ್ಟ್ ಒಂದು ಜಾಮೀನು ಮಂಜೂರು ಮಾಡಿತ್ತು. ಇದನ್ನ ಪ್ರಶ್ನಿಸಿ ರಾಜ್ಯ ಸರ್ಕಾರ ಸಲ್ಲಿಸಿರುವ ಅರ್ಜಿಯ ವಿಚಾರಣೆ ಇಂದು ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದ JB Pardiwala ಮತ್ತು R Mahadevan ಅವರ ವಿಭಾಗೀಯ ಪೀಠದಲ್ಲಿ ನಡೆದಿರುವಂತದ್ದು. ಈ ಅಂದ್ರೆ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ ಪರವಾಗಿ ಹಿರಿಯ ವಕೀಲ ಸಿದ್ಧಾರ್ಥ್ ಲೂಥ್ರಾ ಅವರು ವಾದವನ್ನ ಕೂಡ ಮಾಡ್ತಾರೆ. ಈ ಸಂದರ್ಭದಲ್ಲಿ ನ್ಯಾಯಾಧೀಶರು ಅಂದ್ರೆ ಜಾಮೀನು ರದ್ದುಪಡಿಸಬೇಕೆಂಬುದು ನಿಮ್ಮ ವಾದವೇ ಅನ್ನೋ ಪ್ರಶ್ನೆಯನ್ನ ಕೂಡ ಕೇಳಿರುವಂತದ್ದು. ಸೊ ಈ ಸಂದರ್ಭದಲ್ಲಿ ಲೂಥ್ರಾ ಅವರು ಹೈಕೋರ್ಟ್ ಪೆಂಡಿಂಗ್ ಅನ್ನ ಯಾರು ಕೂಡ ಬಳಕೆ ಮಾಡಿಕೊಳ್ಳಬಾರ್ದು ಅನ್ನೋ ರೀತಿಯಲ್ಲಿ ಒಂದು ವಾದವನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಪೀಠ ಒಂದು ಆದೇಶವನ್ನ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಆಕ್ಷೇಪಾರ್ಹವಾದ ಆದೇಶಕ್ಕೆ ತಡೆ ನೀಡಲಾಗದು, ಅಂದ್ರೆ ಬೇರೆ ಆರೋಪಿಗಳು ಜಾಮೀನು ಕೋರಿದರೆ ಹೈಕೋರ್ಟ್ ಆದೇಶವನ್ನು ಮಾತ್ರ ಆಧರಿಸಬೇಕಾಗುತ್ತೆ. ಸೊ ಮೆರಿಟ್ ಮೇಲೆ ಜಾಮೀನು ಅರ್ಜಿಯನ್ನ ನಿರ್ದೇಶಿಸಬೇಕಾಗುತ್ತೆ. ಸೊ ಹೀಗಾಗಿ ವಿಚಾರಣೆಯನ್ನ ಎಲ್ಲ ಆರೋಪಿಗಳಿಗೂ ಒಂದ್ ಸದ್ಯ ಜಾಮೀನು ಮಂಜೂರಾಗಿದೆ. ಸೊ ಮುಂದಿನ ವಿಚಾರಕ್ಕೆ ಅರ್ಜಿಯನ್ನ ಮುಂದೂಡಿಕೆ ಮಾಡಿರುವಂತದ್ದು. ಮುಂದಿನ ದಿನಗಳೇ ಮತ್ತೆ ವಾದ ಪ್ರತಿವಾದ ನಡೆಯುತ್ತೆ. ಸದ್ಯ ಏನು ಎದುರು ಪಾರ್ಟಿ ಇದ್ದಾರೆ, ಅವರಿಗೆ ಈಗಾಗಲೇ ನೋಟಿಸ್ ಕೂಡ ಜಾರಿಯಾಗಿರುವಂತದ್ದು. ದಿವ್ಯಾ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಭವ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.